ಆ ಆ ಆ ಹ್ಮ್ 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 ಹ್ಮ್
ಹಾಂ. ಹ್ಞೂ. ಹಾಂ. ಹ್ಞೂ.
ಹ್ಮ್
ಏನು ಏನು ಕಾಣಿಸ್ತಾನೆ ಇಲ್ವೇ?
ಹ್ಮ್ ಹ್ಮ್.
ಇಲ್ಲಿದೆ. ಹ್ಞೂ.
ಯಾರಾದ್ರೂ ಹೆಲ್ಪ್ ಮಾಡಿ, ಹೆಲ್ಪ್ ಮಾಡಿ.
ಅಯ್ಯಯ್ಯೋ, ಸಿಕ್ಕಾಕೊಂಡ್ನಾ?
ಆ,
ಹ್ಞೂ.
ಹೆಲ್ಪ್ ಮಾಡಿ, ಹೆಲ್ಪ್ ಮಾಡಿ.
ಹಾಂ, ಏನು ನಿದ್ದೆನಲ್ಲೇ ಪಿಸ್ಕಟ್ತಾಳೆ?
ನನ್ನಿಂದ ಆಗ್ತಾ ಇಲ್ಲ. ಯಾರಾದ್ರೂ ಬೇಗ ಆಂಬ್ಯುಲೆನ್ಸಿಗ್ ಕಾಲ್ ಮಾಡಿ ನನಗ್ ಹೆಲ್ಪ್ ಮಾಡಿ. ನಾನ್ ಸಾಯೋ ಸ್ಥಿತಿಯಲ್ಲಿದೀನಿ.
ಹಾಂ, ಅಯ್ಯಯ್ಯೋ, ಮೈಗೆ ಹುಷಾರಿಲ್ಲ ಅನಿಸುತ್ತೆ.
ಹೆಲ್ಪ್ ಮಾಡಿ. ನನ್ನಿಂದ ಆಗ್ತಾ ಇಲ್ಲ. ಶ್ವಾಸ ಬಿಡಕ್ಕಾಗ್ತಾ ಇಲ್ಲ.
ಇವಾಗೇನು ಮಾಡೋದು? ಹಾಂ.
ಅಮ್ಮ, ಆ,
ಹ್ಞೂ. ಹ್ಞೂ.
ಅಮ್ಮ, ದೇವ್ರೇ, ಹೆಲ್ಪ್ ಮಾಡಿ.
ಹಲೋ, 108 ಹೇಳಿ.
ಆ,
ಇಲ್ಲೊಂದು ಲೇಡಿಗೆ ತುಂಬ ಮೈ ಹುಷಾರಿಲ್ಲ, ಸ್ವಲ್ಪ ಬೇಗ ಆಂಬುಲೆನ್ಸ್ ಕಳಿಸ್ರಿ ಪ್ಲೀಸ್.
ಆ,
ಸರಿ, ಕಳಿಸ್ತೀನಿ. ನಿಮ್ಮ ಅಡ್ರೆಸ್ ಹೇಳಿ.
ಹೆಲ್ಪ್ ಮಾಡಿ.
ಅಡ್ರೆಸ್ ನನಗೆ ಗೊತ್ತಿಲ್ಲ ರೀ, ಆದರೆ ಲೊಕೇಶನ್ ನಾನು ಹೇಳ್ತೀನಿ, ಅದನ್ನು ನೀವು ನೋಟ್ ಮಾಡಿಕೊಂಡು ಆಂಬುಲೆನ್ಸಲ್ಲಿ ಸ್ವಲ್ಪ ಬೇಗ ಕಳಿಸಿರಿ ಸರ್, ಪ್ಲೀಸ್ ಸರ್.
ಅಮ್ಮ, ಆ,
ಅಲ್ರಿ, ಏನ್ರಿ ನೀವು ಅಡ್ರೆಸ್ ಹೇಳ್ದೆ ಆ್ಯಂಬುಲೆನ್ಸ್ನ ಹೇಗೆ ಕಳ್ಸೋಕ್ಕಾಗತ್ತೆ?
ಅಯ್ಯೋ,
ಆ,
ಸರಿಯಾಗಿ ಅಡ್ರೆಸ್ನ ಹೇಳ್ರಿ.
ಆಗ್ತಾ ಇಲ್ಲ.
ಬೊಮ್ಮನಹಳ್ಳಿ ಬಸ್ ಸ್ಟ್ಯಾಂಡ್ ಇದೆಯಲ್ಲ ಸರ್, ಅದರಿಂದ ಸ್ವಲ್ಪ ಹಿಂದ್ಗಡೆ ಬಂದರೆ ಅಲ್ಲಿ ಸೆಕೆಂಡ್ ಲೆಫ್ಟ್ ತೊಗೊಳ್ಳಿ, ಅಲ್ಲೊಂದು ದೊಡ್ಡ ಟ್ರಾನ್ಸ್ಫಾರ್ಮರ್ ಇರುತ್ತೆ.
ಆ,
ನೀವು ಅದೇ ಸ್ಟ್ರೀಟಲ್ಲಿ ಸ್ವಲ್ಪ ಸ್ಟ್ರೈಟಾಗಿ ಬಂದರೆ ಡೆಡ್ ಎಂಡಲ್ಲಿ ಒಂದು ಮರ ಇರುತ್ತೆ. ಆ ಮರ ಪಕ್ಕದಲ್ಲಿ ಒಂದು ಪಿಂಕ್ ಕಲರ್ ಬಿಲ್ಡಿಂಗ್ ಇರುತ್ತೆ ಸರ್.
ಹೆಲ್ಪ್ ಮಾಡಿ.
ಆ ಪಿಂಕ್ ಕಲರ್ ಬಿಲ್ಡಿಂಗಲ್ಲಿರೋ ಒಂದು ಲೇಡಿಗೆ ಮೈಗೂ ಹುಷಾರಿಲ್ಲ ಸರ್.
ಆ,
ನೀವು ಬೇಗ ಆಂಬುಲೆನ್ಸ್ನ ಕಳಿಸಿ ಅವ್ರನ್ನ ಕಾಪಾಡಿ ಸರ್.
ಆ, ಆ,
ಅಲ್ಲ, ನಿಮ್ಗೆ ಹೇಳಿದ ಅರ್ಥ ಆಗುತ್ತೆ ಇಲ್ವಾ? ಅಡ್ರೆಸ್ ಹೇಳ್ರಿ ಅಂದರೆ ನೀವು ಆ ಕಡೆ ತಿರುಗಿ, ಬಲಗಡೆ ತಿರುಗಿ, ಎಡಗಡೆ ತಿರುಗಿ ಅಂತ ರೂಟ್ ಹೇಳ್ತಾ ಇದ್ದೀರಾ.
ಆ,
ಸರ್ ಸರ್ ಸ್ವಲ್ಪ ಬೇಗ ಆಂಬುಲೆನ್ಸ್ನ ಕಳಿಸಿ ಸರ್. ಇಲ್ಲಿ ಪಾಪ ಆ ಲೇಡಿ ಪ್ರಾಣ ಹೋಗೋ ಸ್ಥಿತಿಯಲ್ಲಿದ್ದಾರೆ ಸರ್.
ಆಗ್ತಾ ಇಲ್ಲ. ಅಮ್ಮ,
ಸ್ವಲ್ಪ ಬೇಗ ಆಂಬುಲೆನ್ಸ್ನ ಕಳಿಸಿ ಸರ್, ಪ್ಲೀಸ್ ಸರ್.
ಆ,
ಸರಿ ಸರಿ, ಹೆದರ್ಕೋಬೇಡಿ, ಬೇಗ ಆ್ಯಂಬುಲೆನ್ಸ್ನ ಕಳಿಸ್ತೀನಿ.
ಆ,
ಅದು ಸರಿ, ನೀವ್ಯಾರು?
ಆ,
ಅವ್ರ ಸಂಬಂಧಿಕರಾ ಇಲ್ಲ ಪಕ್ಕದ ಮನೇಲಿ ಇರೋರಾ?
ಆ,
ನೀವ್ಯಾರಂತ ಹೇಳಲೇ ಇಲ್ವೇ? ನಿಮ್ಮ ಹೆಸರೇನು?
ಆ,
ಸರ್ ಸರ್ ಪ್ಲೀಸ್ ಸರ್, ಬೇಗ ಆಂಬುಲೆನ್ಸ್ನ ಕಳಿಸಿ ಸರ್, ಅರ್ಥ ಮಾಡ್ಕೊಳ್ಳಿ ಸರ್.
ಹ್ಮ್,
ಸರಿ ರೀ, ಕಳಿಸ್ತೀನಿ.
ಆ,
ನೀವ್ಯಾರಂತ ಹೇಳಿ, ನಿಮ್ಮ ಹೆಸ್ರನ್ನ ಹೇಳಿ.
ಆ,
ನಾವು ರೆಕಾರ್ಡ್ನೆಲ್ಲ ಫೈಲ್ ಮಾಡ್ಬೇಕಲ್ವಾ? ಸಡನ್ನಾಗಿ ಏನಾದರೂ ಆದರೆ ನಾವು ಉತ್ತರ ಹೇಳ್ಬೇಕಾಗತ್ತಲ್ವಾ?
ಹ್ಮ್,
ಅರ್ಥ ಮಾಡ್ಕೊಳ್ಳಿ. ನಿಮ್ಮ ಹೆಸರೇನು? ನೀವು ಮಾತಾಡ್ತಾ ಇರೋದು ನಿಮ್ಮ ಫೋನಿಂದನಾ?
ಅಮ್ಮ, ಆ,
ಕರೆಕ್ಟಾಗಿ ಲೊಕೇಶನ್ಗೆ ಬರೋಕ್ಕೆ ಈ ನಂಬರ್ಗೆ ಕಾಲ್ ಮಾಡ್ಬೋದಾ?
ಹ್ಮ್,
ನೀವು ಅಲ್ಲೇ ಇರ್ತೀರಲ್ವಾ ರೀ? ಏನಾದರೂ ಮಾತಾಡ್ರಿ.
ಅಮ್ಮ,
ಯಾರ್ರೀ ನೀವು?
ಸರ್, ನಾನು ಈ ಮನೆಯಲ್ಲಿ ಕಳ್ತನ ಮಾಡೋದಕ್ಕೋಸ್ಕರ ಬಂದೆ ಸರ್.
ಆ,
ಆ ಮನೇಲಿರೋರೇ ಪ್ರಾಣಕ್ಕೋಸ್ಕರ ಹೋರಾಡ್ತಾ ಇದ್ದಾರೆ ಸರ್.
ಆ,
ಸ್ವಲ್ಪ ಬೇಗ ಆಂಬುಲೆನ್ಸ್ನ ಕಳಿಸಿ ಅವ್ರ ಪ್ರಾಣ ಕಾಪಾಡಿ ಸರ್.
ಹೆಲ್ಪ್ ಮಾಡಿ.
ಹಲೋ.
ಆ,
ಅಯ್ಯೋ ದೇವ್ರೇ, ನನ್ನ ಕ್ಷಮಿಸ್ಬಿಡಮ್ಮ, ನಾನು ನಿನ್ನ ಜೊತೆ ಇರೋದಕ್ಕಾಗಲ್ಲ.
ಆ, ಹೆಲ್ಪ್ ಮಾಡಿ.
ನಾನು ಆಂಬುಲೆನ್ಸ್ ಕಾಲ್ ಮಾಡಿದ್ದೀನಿ, ಇನ್ನೊಂದು 5 ನಿಮಿಷ ಇಲ್ಲಿ ಬಂದು ಅವ್ರು ನಿನ್ನ ಕಾಪಾಡ್ಬಿಡ್ತಾರೆ.
ಆ, ಆ,
ನಮ್ಮ ತಪ್ಪು ತಿಳ್ಕೊಬೇಡ. ಹ್ಞೂ.
ಆ, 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 ಆ. ಆಗ್ತಾ ಇಲ್ಲ. ಅಮ್ಮ, ಅಮ್ಮ, ಅಮ್ಮ.